ತಣ್ಣೀರನ್ನೋ ಒಂದು ಆನೆನ ಬೇಲೂರು ಬಿಕೋಡ್ ವಲಯದಲ್ಲಿ ಈಗ ಒಂದು ಹದಿನೈದು ದಿನದಿಂದ ಕ್ಯಾಪ್ಚರ್ ಮಾಡಿರೋದು ಎಲ್ಲರಿಗೂ ನೆನಪಿದೆ. ಸೊ ಅದಕ್ಕೆ ರೇಡಿಯೋ ಕಾಲರಿಂಗ್ ಮಾಡಿ ಅದನ್ನು ಮಧುಮಲೈ ರಿಸರ್ವ್ ಫಾರೆಸ್ಟಲ್ಲಿ ಬಿಡಬೇಕನ್ನೋದು ಒಂದು ಡಿಸಿಷನ್ ಆಗಿತ್ತು. ಅದೇ ಥರ ಅದನ್ನು ತೊಗೊಂಡೋಗಿ ಅಲ್ಲೂ ಬಿಟ್ಟಿದ್ರು. ಬಟ್ ಅದು ಸಡನ್ನಾಗಿ ಒಂದು ಜಾಗದಲ್ಲಿ ಬೆಳೆದಂಥ ಆನೆ ಸಡನ್ನಾಗಿ ಇನ್ನೊಂದು ವಾತಾವರಣಕ್ಕೆ ಹೊಂದ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ. ಸೊ ಅದು ಅದ್ರ ತನ್ನ ಮನೇನ ಹುಡ್ಕೊಂಡು ಮತ್ತೆ ವಾಪಸ್ ಹೊರಟಿದೆ. ಟ್ರ್ಯಾಕಿಂಗ್ ಮಾಡೋರ ಪ್ರಕಾರ ಅದು ಆಲ್ಮೋಸ್ಟ್ ತ್ರೀ ಡೇಸಲ್ಲೇ ಕೊಡಗು ನಿಯರ್ ಕಾಣಿಸ್ಕೊಂಡಿತ್ತು ಅನ್ನೋದೊಂದು ವಿಚಾರ ಇದೆ. ಬಟ್ ಸಡನ್ನಾಗಿ ಅದರ ಅದಾದಮೇಲೆ ಅದು ಮತ್ತೆ ಎಲ್ಲೂ ಕಾಣಿಸ್ಕೊಂಡಿರಲಿಲ್ಲ. ನಿನ್ನೆ ಒಂದು ನ್ಯೂಸ್ ಬರುತ್ತೆ, ವಯನಾಡಲ್ಲಿ ಯಾವುದೋ ಒಂದು ಬಾಳೆ ತೋಟದಲ್ಲಿ ತಣ್ಣೀರು ಐಡೆಂಟಿಫೈ ಆಗಿದೆ ಅಂತ. ಸೊ ಅಫ್ಕೋರ್ಸ್ ಕೇರಳ ಡಿಪಾರ್ಟ್ಮೆಂಟ್ ಅದನ್ನು ಅಲ್ಲಿ, ಯಾಕಂದರೆ ಅದು ಸಿಟಿಗೆ ಅಡ್ಜಸೆಂಟ್ ಆಗಿರೋದ್ರಿಂದ ಅವರು ಅಲ್ಲಿ ಆರಾಮಾಗಿರಲಿ ಅಂತ ಬಿಡೋಕ್ಕಾಗಲಿಲ್ಲ. ಮತ್ತೆ ಅದನ್ನು ರೀಲೊಕೇಟ್ ಮಾಡಿ ಅಂತ ಆರ್ಡರ್ಸ್ ಬಂದಿದೆ. ಸೊ ಮತ್ತೆ ಅಗೈನ್ ಫಿಫ್ಟೀನ್ ಡೇಸಿಂದ ಅದು ಮೊದಲೇ ಸುಸ್ತಾಗಿ ಟ್ರಾವೆಲ್ ಮಾಡಿ ಮಾಡಿ ಅದಕ್ಕೆ ಒಂದು ಪ್ಲೇಸ್ ಸಿಗದೇ ಇರೋ ಕಾರಣ ಮತ್ತೆ ಅಗೈನ್ ಇವಾಗ ಸೆಕೆಂಡ್ ಟೈಮ್ ಫಿಫ್ಟೀನ್ ಡೇಸಲ್ಲೇ ಮತ್ತೆ ಡಾರ್ಟ್ ಆಗಿ ಮತ್ತೆ ಒಂದು ಕಷ್ಟದ ರೀತಿಯಲ್ಲಿ ಅದನ್ನು ರೀಲೊಕೇಟ್ ಮಾಡಿದ್ದಾರೆ. ಅಂದರೆ ಏನು ಕ್ರೇನ್ ಏನು ಬಳಸದೆ ಮತ್ತೆ ಕುಮ್ಕಿ ಎಲಿಫೆಂಟ್ಸ್ನ ಯೂಸ್ ಮಾಡಿ ಅದನ್ನು ಸ್ವಲ್ಪ ಕಷ್ಟದ ರೀತಿಯಲ್ಲಿ ಅದನ್ನು ರೀಲೊಕೇಟ್ ಮಾಡಿದ್ದಾರೆ. ರೀಲೊಕೇಟ್ ಮಾಡಿ ಅವರು ನಮ್ಮ ಡಿಪಾರ್ಟ್ಮೆಂಟ್ಗೆ ಕೊಟ್ಟಿದ್ದಾರೆ. ಅದು ರಾಂಪುರ ಕ್ಯಾಂಪಿಗೆ ಬರೋ ಅಷ್ಟರಲ್ಲೇ ತೀರೋಗಿದೆ ಅಂತ ಸುದ್ದಿ ಬಂದಿದೆ. ತುಂಬ ಬೇಜಾರಾಯಿತು.